ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೇನೆ. ಇವತ್ತಿನ ರೆಸಿಪಿ ಏನಪ್ಪ ಅಂತ ಹೇಳಿದರೆ, ನಾನು ragi manni ಮಾಡ್ತಾ ಇದ್ದೇನೆ ಫ್ರೆಂಡ್ಸ್, ಓಕೆನಾ? ragi manni ಮಾಡೋಕ್ಕೆ ನಿಮ್ಗೆ ಎಷ್ಟು ರಾಗಿ ಬೇಕೋ ಅಷ್ಟು ತಗೊಳ್ಳಿ. ಸೊ ನಾನಿವಾಗ ಇಲ್ಲಿ ಒಂದು 2 ಲೋಟದಷ್ಟು ರಾಗಿ ತಗೊಂಡಿದ್ದೇನೆ. ಅದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ತೊಳಿಬೇಕು. ಇದು 2-3 ಸಲ ನೀವು ಚೆನ್ನಾಗಿ ತೊಳಿಬೇಕು ರಾಗಿನ. ಚೆನ್ನಾಗಿ ವಾಶ್ ಆದಮೇಲೆ ಈ ragi manni ಮಾಡೋಕ್ಕೆ ನಾನು ಒಂದು ತೆಂಗಿನಕಾಯಿ ತಗೊಂಡಿದ್ದೇನೆ. ಅದಕ್ಕೆ ರುಬ್ಬುವಾಗಲೇ ನಾನೊಂದು 7 ಏಲಕ್ಕಿ ಕೂಡ ಹಾಕ್ತಾಯಿದ್ದೇನೆ. ಇವಾಗ ರಾಗಿನ ನಾನು ಫಸ್ಟು ರುಬ್ಕೋತೇನೆ. ಸೊ ರಾಗಿನ ಚೆನ್ನಾಗಿ ನೈಸಾಗಿ ರುಬ್ಬಬೇಕು. ಅದು ರುಬ್ಬಿದ ಮೇಲೆ ಅದೇ ಮಿಕ್ಸಿ ಜಾರಿಗೆ ನಾನು ತೆಂಗಿನಕಾಯಿ ತುರಿನ ಕೂಡ ಹಾಕಿಬಿಟ್ಟು ಚೆನ್ನಾಗಿ ನೈಸಾಗಿ ರುಬ್ತೇನೆ. ಬಟ್ ಇದೆರಡು ರುಬ್ಬಿ ಆದಮೇಲೆ ಎರಡು ಒಂದೇ ಪಾತ್ರೆಗೆ ಹಾಕ್ಕೊಂಡಿದ್ದೇನೆ ನಾನಿವಾಗ. ತೆಂಗಿನಕಾಯಿ ರುಬ್ಬಿದ್ದು ಮತ್ತು ರಾಗಿ ಕೂಡ ಎರಡು ಒಂದೇ ಪಾತ್ರೆಗೆ ಹಾಕಿಬಿಟ್ಟು ಇದನ್ನು ಸೋಸ್ಕೋಬೇಕು. ಇದು ಫಸ್ಟಿಗೆ ಹಾಗೆ ಸೋಸ್ಕೊಳ್ಳಿ, ಆಮೇಲೆ ಮತ್ತೊಂದು ಸಲ ನೀರು ಹಾಕಿಬಿಟ್ಟು ತಿರ್ಗಾ ಸೋಸ್ಕೋಬೇಕು. ಅದೇ ಥರ ಒಂದು 2-3 ಸಲ ಹಾಕಿ ನೀರು ಹಾಕಿ ಚೆನ್ನಾಗಿ ಇದೇ ಥರ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಸೋಸ್ಕೋಬೇಕು. ಆವಾಗ ಅದರಲ್ಲಿದ್ದ ಹಾಲೇನಿದೆ ಅದೆಲ್ಲ ಪೂರ್ತಿಯಾಗಿ ಬಿಡುತ್ತೆ. ಇವಾಗ ಸೋಸ್ಕೊಂಡಾಗಿದೆ, ನೋಡ್ತಾ ಇದ್ದೀರಲ್ಲ, ಇಷ್ಟು ತೆಳ್ಳಗೆ ಇಟ್ಟಿದ್ದೇನೆ ನಾನು. ಒಂದು 2-3 ಸಲ ನಾನು ಸೋಸ್ಕೊಂಡಿದ್ದೇನೆ. ಸೊ ಇಷ್ಟು ಹದ ಸಾಕು. ಇವಾಗ ಇದು ragi manni ಮಾಡೋಕ್ಕೆ ಪರ್ಫೆಕ್ಟ್ ಇದೆ. ಇವಾಗ ಇಲ್ಲೊಂದು ನಾನು ಅರ್ಧ ಕೆ ಜಿಯಷ್ಟು ಬೆಲ್ಲ ತಗೊಂಡಿದ್ದೇನೆ. ನಿಮಗೆ ಸ್ವೀಟ್ ಜಾಸ್ತಿ ಇಷ್ಟ ಇಲ್ಲ ಅಂತೇಳಿದರೆ ಕಮ್ಮಿ ತಗೊಳ್ಳಿ. ಅಕಸ್ಮಾತ್ ನಿಮಗೆ ಸ್ವೀಟ್ ತುಂಬ ಇಷ್ಟ ಇದೆ ಅಂತೇಳಿದರೆ ಜಾಸ್ತಿನೂ ಹಾಕೋಬೋದು. ಇವಾಗ ನಾನು ಗ್ಯಾಸ್ ಮೇಲೆ ಪಾತ್ರೆನ ಇಟ್ಬಿಟ್ಟು ಇದು ತಳ ಹಿಡಿತದೆ, ಅದಕ್ಕೋಸ್ಕರ ಇದನ್ನು ತಿರುಗಿಸ್ತಾನೇ ಇರಬೇಕಾಗುತ್ತೆ. ಸ್ವಲ್ಪ ಇದು ಮಾಡಬೇಕಂದ್ರೆ ತುಂಬ ತಾಳ್ಮೆ ಬೇಕಾಗುತ್ತೆ, ಯಾಕಂದರೆ ತುಂಬ ಹೊತ್ತಾಗುತ್ತೆ ಇದು. ಸೊ ಕೈ ಬಿಡಬಾರ್ದು, ತಳ ಹಿಡಿಯುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡ್ತಾ ಇದ್ದೀರಲ್ಲ, ಇವಾಗ ಇದು ಅಲ್ಲೇ ದಪ್ಪ ಆಗ್ತಾ ಬಂದಿದೆ. ಸೊ ಇವಾಗ ನಾನು ಇದಕ್ಕೆ ತುಪ್ಪನೂ ಆ್ಯಡ್ ಮಾಡಿದ್ದೇನೆ. ನಿಮಗೆ ಎಷ್ಟು ತುಪ್ಪ ಬೇಕೋ ಅಷ್ಟೇ ಆ್ಯಡ್ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಕೆಲವೊಬ್ಬರಿಗೆ ತುಪ್ಪ ಅಂದರೆ ತುಂಬ ಇಷ್ಟ ಇರುತ್ತೆ, ಆವಾಗ ಜಾಸ್ತಿ ಹಾಕ್ಕೊಳ್ಳಿ, ಟೇಸ್ಟ್ ಕೂಡ ಸಖತ್ತಾಗಿ ಬರುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಅದೇ ಥರ ragi manni ಹೆಲ್ತಿಗೆ ಕೂಡ ತುಂಬ ಅಂದರೆ ತುಂಬಾ ಒಳ್ಳೆಯದು. ಸೊ ಮಕ್ಕಳೆಲ್ಲ ಇದ್ದರೆ ಅವರಿಗೆಲ್ಲ ಈ ಥರ ಸ್ವೀಟ್ ಏನಾದರೂ ಬೇಕಾ ಅಂತ ಹೇಳಿದಾಗ ಇಂಥದ್ದೆಲ್ಲ ಮಾಡಿಕೊಡಿ. ಇದೆಲ್ಲ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಮತ್ತು ಯಾರ್ದೆಲ್ಲ ಹೀಟ್ ಬಾಡಿ ಇದೆ ಅವರಿಗೆಲ್ಲ ಇದು ತುಂಬಾ ಒಳ್ಳೆಯದಾಗುತ್ತೆ. ಅಂದರೆ ಹೀಟ್ ಬಾಡಿ ಇದ್ದರೆ ಇಂಥದ್ದೆಲ್ಲ ಮಾಡಿಕೊಂಡು ರಾಗಿಯದ್ದು ಏನೇ ಕುಡಿದರೂ ಗಂಜಿನೂ ಮಾಡ್ಕೋಬೋದು ರಾಗಿಯದ್ದು, ಅಥವಾ ragi manni ಮಾಡ್ಕೋಬೋದು. ಈ ಥರ ಎಲ್ಲ ಮಾಡ್ಕೊಂಡು ತಿಂದರೆ ತುಂಬಾ ತಂಪಾಗುತ್ತೆ ದೇಹಕ್ಕೂ ಕೂಡ.
ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಚೆನ್ನಾಗಿ ಕುದೀತಾ ಇದೆ. ಅದೇ ಥರ ಇನ್ನೂ ಸ್ವಲ್ಪ ತಿಕ್ಕಾಗ್ತಾ ಬಂದಿದೆ ಅದು. ಸೊ ಇವಾಗ ಪರ್ಫೆಕ್ಟಾಗಿ ಆಗಿದೆ, ಓಕೆನಾ? ಇವಾಗ ನೋಡ್ತಿದ್ರಲ್ಲ, ಈ ಅದಕ್ಕೆ ಬರಬೇಕು. ಇದು ಇವಾಗ ರೆಡಿಯಾಗಿದೆ ಫ್ರೆಂಡ್ಸ್. ragi manni ಮಾಡೋಕ್ಕಿದು ಕರೆಕ್ಟಾಗಿ ರೆಡಿಯಾಗಿದೆ. ನಾನು ಮೊದಲೇ ಒಂದು ಬಾಳೆ ಎಲೆನ ಕೊಯ್ದು ತಂದಿಟ್ಟಿದ್ದೇನೆ. ಆ ಬಾಳೆ ಎಲೆಗೆ ನಾನು ತುಪ್ಪ ಸವರಿ ಇಟ್ಟಿದ್ದೇನೆ. ತುಪ್ಪ ಹಚ್ಚಿದ ಬಾಳೆ ಎಲೆಯ ಮೇಲೆ ನಾನು ರಾಗಿ ಮಣ್ಣಿನ ಹಾಕ್ತಾ ಇದ್ದೇನೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಕೊಂಡು. ಇದು ಇವಾಗ ಪೂರ್ತಿಯಾಗಿ ತಣಿಬೇಕು. ತಣಿದ ಮೇಲೆ ನಾನು ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್. ನೋಡಿ, ನೀವೇ ನೋಡಿ ಬೇಕಿದ್ರೆ ಎಷ್ಟು ಚೆನ್ನಾಗಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳ್ಕೊಂಡು. ಮಕ್ಕಳಿಗೆಲ್ಲ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ ಈ ಒಂದು ರೆಸಿಪಿ. ನೀವು ಬೇಕಿದ್ದರೆ ಟ್ರೈ ಮಾಡಿ ಮನೆಯಲ್ಲಿ. ಅದೇ ಥರ ಯಾರೆಲ್ಲ ಈ ರೆಸಿಪಿನ ಟ್ರೈ ಮಾಡಿದ್ದೀರಾ ಅವರೆಲ್ಲರೂ ನನಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬಾರ್ದು ಫ್ರೆಂಡ್ಸ್, ಓಕೆನಾ? ಅದೇ ಥರ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲರೂ ನನಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಕೊಂಡು. ತುಂಬ ಅಂದರೆ ತುಂಬ ಟೇಸ್ಟಿ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ, ಇದೇ ಥರ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಯಾರೆಲ್ಲ ನನ್ನ ವೀಡಿಯೋನ ಸ್ಟಾರ್ಟಿಂಗಿಂದ ಎಂಡ್ ತನಕ ಸ್ಕಿಪ್ ಮಾಡದೆ ನೋಡಿದ್ದೀರಾ ಅವ್ರಿಗೆಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. Okay, bye bye.